Hi friends, welcome back to my channel. ಇವಾಗ ಕಾಂಗ್ರೆಸ್ನವರು ಮತ್ತೆ ಐದು ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದ್ದಾರೆ. ಅಂತಂದರೆ ಇವಾಗ ಏನು ಲೋಕಸಭಾ ಎಲೆಕ್ಷನ್ ಹತ್ರ ಬರ್ತಾ ಇದೆ, ಸೊ ಹಾಗಾಗಿ ಮತ್ತೆ ಹೊಸ ಐದು ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದ್ದಾರೆ. ನೀವೇನಾದರೂ ನಮ್ಮ ಕಾಂಗ್ರೆಸ್ ಸರ್ಕಾರನೇ ಮತ್ತೆ ತಂದರೆ ನಾವು ಈ ಐದು ಯೋಜನೆಗಳನ್ನು ಕೂಡ ಜಾರಿಗೆ ತರ್ತೀವಿ ಅಂತ ಹೇಳಿದ್ದಾರೆ. ಇವಾಗ ಏನು ಪಡಿತಾ ಇದ್ದಾರೆ ಈ ಐದು ಯೋಜನೆಗಳು, ಅದ್ರ ಜೊತೆಗೆ ಈ ಐದು ಯೋಜನೆಗಳು ಕೂಡ ಆ್ಯಡ್ ಆಗುತ್ತೆ. ಹಾಗಾದರೆ ಅವು ಯಾವ್ಯಾವು ಅಂತ ಹೇಳಿ ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳ್ಕೊಳ್ಳೋಣ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ನೀವೇನಾದರೂ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿಮ್ಗಳ ಸಪೋರ್ಟು ತುಂಬಾ ಇಂಪಾರ್ಟೆಂಟು, ಸೊ ಪ್ಲೀಸ್ ಸಪೋರ್ಟ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈ ಗೃಹಲಕ್ಷ್ಮಿ ಹಣನ ಏನು ಪಡಿತಾ ಇದ್ರ ಅಂದರೆ ಪ್ರತಿ ತಿಂಗಳು ಏನು ಪಡಿತಾ ಇದ್ದಾರೆ ಅದೇ ರೀತಿಯಾಗಿ ಇವಾಗ ಮಹಾಲಕ್ಷ್ಮಿ ಯೋಜನಾ ಅಂತ ಹೇಳ್ಬಿಟ್ಟು ಜಾರಿಗೆ ತರ್ತಾರಂತೆ. ಅಂದರೆ ಈ ಮಹಾಲಕ್ಷ್ಮಿ ಯೋಜನಾ ಅಂತಂದರೆ ಇದರಲ್ಲಿ ಹಣನ ಹೇಗೆ ಕೊಡ್ತಾರೆ ಅಂತಂದರೆ ಒಂದು ವರ್ಷಕ್ಕೆ ಒಂದು ಲಕ್ಷ ರೂಪಾಯಿನ ಮಹಿಳೆಯರಿಗೆ ಕೊಡ್ತಾರಂತೆ. ಅಂತಂದರೆ ಮನೆಯಲ್ಲಿ ಇವಾಗ ಒಂದು ನಾಲ್ಕೈದು ಜನ ಸಿಕ್ತಿ ಇರ್ತೀರ, ಎಲ್ಲರಿಗೂ ಕೊಡ್ತಾರೆ ಅಂತ ಹೇಳೋದಕ್ಕಾಗಲ್ಲ. ಇವಾಗ ಗೃಹಲಕ್ಷ್ಮಿ ಯೋಜನೆಯೂ ಅಷ್ಟೇ ಮಹಿ ಮನೆಯಲ್ಲಿರುವ ಮಹಿಳೆಯರಿಗೆ ಕೊಡ್ತೀವಿ ಅಂತ ಹೇಳಿದರು. ಅದೇ ಗೃಹಲಕ್ಷ್ಮಿ ಯೋಜನೆ ಜಾರಿಗೆ ತರೋ ಟೈಮಲ್ಲಿ ಮನೆಯ ಮುಖ್ಯಸ್ಥಿಗೆ ಮಾತ್ರನೇ ಕೊಡ್ತೀವಿ, ಅಂದರೆ ರೇಷನ್ ಕಾರ್ಡಲ್ಲಿ ಯಾರು ಮುಖ್ಯಸ್ಥರ ಸ್ಥಾನದಲ್ಲಿರ್ತಾರೆ ಅವ್ರಿಗೆ ಮಾತ್ರನೇ ಕೊಡ್ತೀವಿ ಅಂತ ಹೇಳಿ ಸುಮಾರು ರೂಲ್ಸ್ಗಳನ್ನು ಕೂಡ ಹಾಕಿದ್ರು. ಮೊದಲು ಎಲೆಕ್ಷನ್ಗೂ ಮೊದಲು ನಾವು B P L card, A P L card ಎಲ್ಲರಿಗೂ ಕೊಡ್ತೀವಿ ಅಂತ ಹೇಳಿದರು. ಅದಾದ ನಂತರ ಬರೀ ಬಿ ಪಿ ಎಲ್ ಕಾರ್ಡುದಾರರಿಗೆ ಮಾತ್ರನೇ ಅಂತ ಹೇಳಿದರು, ಎ ಪಿ ಎಲ್ ಕಾರ್ಡ್ ಇರೋರಿಗೆ ಕೊಡ್ತಾ ಇಲ್ಲ. ಸೊ ಅದೇ ರೀತಿಯಾಗಿ ಕೆಲವೊಂದು ಕಂಡೀಷನ್ಗಳನ್ನ ಹಾಕ್ಬೋದು, ಬಿ ಪಿ ಎಲ್ ಕಾರ್ಡ್ ಇರೋರಿಗೆ ಮಾತ್ರ ಮತ್ತು ಎ ಪಿ ಎಲ್ ಕಾರ್ಡ್ ಇರೋರಿಗೂ ಕೊಡ್ತೀವಿ, ಈ ರೀತಿಯಾಗಿ ಹೇಳ್ಬೋದು. ಆದರೆ ಇಲ್ಲಿ ಮನೆಯಲ್ಲಿ ಒಂದು ಐದು ಜನ ಇರ್ತೀರಾ ಅಂತಂದರೆ ಒಬ್ಬರಿಗೆ ಮಾತ್ರ ಸಿಗೋ ಅವಕಾಶ ಇರುತ್ತೆ ಅನಿಸುತ್ತೆ. ಆ ರೀತಿಯಾಗೂ ಕೂಡ ತರ್ಬೋದು. ಒಂದು ವರ್ಷಕ್ಕೆ ಒಂದು ಲಕ್ಷ ರೂಪಾಯಿನ ಕೊಡ್ತಾರೆ. ಒಂದು ಒಳ್ಳೆಯ ಯೋಜನೆ ಅಂತಲೇ ಹೇಳ್ಬೋದು. ಒಂದು ಲ ಒಂದು ವರ್ಷಕ್ಕೆ ಒಂದು ಲಕ್ಷ ಕೊಟ್ಟರೆ ತುಂಬಾ ಹೆಲ್ಪ್ ಆಗುತ್ತೆ. ಬಡ ಕುಟುಂಬಗಳಿಗಂತೂ ತುಂಬಾ ಹೆಲ್ಪ್ ಆಗುತ್ತೆ. ಒಂದು ಲಕ್ಷ ಅಂತಂದರೆ ತುಂಬ ದೊಡ್ಡ ಅಮೌಂಟು ಕೂಡ ಆಗುತ್ತೆ. ಅವ್ರ ಮಕ್ಕಳನ್ನ ಓದಿಸೋದಕ್ಕೆ ಅಥವಾ ಮನೆಯಲ್ಲಿ ಫ್ಯಾಮಿಲಿನ ಲೀಡ್ ಮಾಡೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇದು ಮೊದಲನೇ ಯೋಜನೆ ಆಗಿರುತ್ತೆ. ಇನ್ನು ಎರಡನೇ ಯೋಜನೆ ನೋಡೋದಾದರೆ ಅಂಗನವಾಡಿಲಿ ಹೆಲ್ಪರ್ ಕೆಲಸ ಏನು ಮಾಡ್ತಾ ಇದ್ದಾರೆ ಅವ್ರಿಗೆ ಸ್ಯಾಲ್ರಿನ ಡಬಲ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇವಾಗ ಪ್ರೆಸೆಂಟ್ ಅವ್ರಿಗೆ ಮೂರು ಒಂದು ಮೂರುವರೆ ಸಾವಿರ ನಾಲ್ಕು ಸಾವಿರ ರೂಪಾಯಿನ ಕೊಡ್ತಾ ಇದ್ದಾರೆ ಅಂತ ಅಂದ್ಕೊಳ್ಳಿ. ಅವ್ರಿಗೆ ಇನ್ನು ಮುಂದೆ ನಾಲ್ಕು ಸಾವಿರ ಬರ್ತಾ ಇದೆ ಅಂದರೆ ಎಂಟು ಸಾವಿರ ಕೊಡ್ತೀವಿ. ಇವಾಗ ಅಲ್ಲಿ ಟೀಚರ್ ಇರ್ತಾರಲ್ಲ ಅಂಗನವಾಡಿನಲ್ಲಿ, ಅವ್ರಿಗೆ ಹತ್ತು ಸಾವಿರ ಸಿಗ್ತಾ ಇರ್ಬೋದು. ಅದು ಡಬಲ್ ಆದರೆ ಅವ್ರಿಗೆ ಇಪ್ಪತ್ತು ಸಾವಿರ ಸಿಗ್ಬೋದು. ಈ ರೀತಿಯಾಗಿ ಅವರಿಗೆ ಪ್ರೆಸೆಂಟ್ ಏನು ಅಮೌಂಟ್ ತೊಗೋತಾ ಇದ್ದಾರೆ ಅದ್ರ ಡಬಲ್ ಅಮೌಂಟನ್ನು ನಾವು ಕೊಡ್ತೀವಿ ಅಂತ ಹೇಳಿದ್ದಾರೆ. ಇದು ಎರಡನೇ ಹೊಸ ಯೋಜನೆ ಆಗಿದೆ. ಇನ್ನು ಮೂರನೇದು ನೋಡೋದಾದರೆ ಇನ್ನು ಮುಂದೆ ಅಂದರೆ ಜಾಬ್ ಏನು ಕಾಲ್ ಕಾಲ್ ಮಾಡ್ತಾರೆ, ಇನ್ನು ಸ್ಟೇಟ್ ಗೌರ್ಮೆಂಟ್ ಆಗಲಿ ಸೆಂಟ್ರಲ್ ಗೌರ್ಮೆಂಟ್ ಆಗಲಿ ಜಾಬ್ ಏನು ಕಾಲ್ ಮಾಡ್ತಾರೆ ಅದರಲ್ಲಿ ಫಿಫ್ಟಿ ಪರ್ಸೆಂಟಷ್ಟು ಮಹಿಳೆಯರಿಗೆ ಮೀಸಲಾತಿನ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಐವತ್ತು ಪರ್ಸೆಂಟಷ್ಟು ಮಹಿಳೆಯರಿಗೆ ಕೊಡ್ತಾರಂತೆ. ಇದು ಒಂದು ಒಳ್ಳೆಯ ಯೋಜನೆ ಅಂತಲೇ ಹೇಳ್ಬೋದು. ಅಂದರೆ ತುಂಬ ಜನ ಮಹಿಳೆಯರು ಇವಾಗ ಕೆಲಸ ಮಾಡ್ತಾ ಇದ್ದಾರೆ, ಅವ್ರಿಗೆ ತುಂಬ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ನಾಲ್ಕನೇ ನೋಡೋದಾದರೆ ಅಧಿಕಾರ ಮೈತ್ರಿ ಯೋಜನೆ ಅಂತ ಹೇಳ್ಬಿಟ್ಟು ಈ ಯೋಜನೆಯಿಂದ ಏನು ಹೆಲ್ಪ್ ಆಗುತ್ತೆ ಅಂತಂದರೆ ಇವಾಗ ನಿಮ್ಮ ತಾ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಎರಡೂವರೆ ಲಕ್ಷ ಲಕ್ಷದಷ್ಟು ಮಹಿಳೆಯರಿಗೆ ನಾವು ಕೆಲಸನ ಕೊಡಿಸ್ತೀವಿ ಅಂತಂದರೆ ನಿಮ್ಮ ಸರೌಂಡಿಂಗಲ್ಲಿ ಗ್ರಾಮ ಪಂಚಾಯಿತಿ ಏನಿದೆ ಅಲ್ಲಿ ಈ ಜಾಬನ್ನು ಫಿಲ್ ಮಾಡ್ಕೋತಾರೆ. ಇದೇನೇ ಅಧಿಕಾರ ಮೈತ್ರಿ ಅಂತ ಹೇಳ್ಬಿಟ್ಟು ಇದ್ರ ಬಗ್ಗೆಯೂ ಕೂಡ ನೆಕ್ಸ್ಟ್ ವೀಡಿಯೋದಲ್ಲಿ ಇನ್ನೂ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಇನ್ನು ಐದನೇದು ನೋಡೋದಾದರೆ, ದೇಶದಲ್ಲಿ ಪ್ರತಿ ಜಿಲ್ಲೆನಲ್ಲೂ ಕೂಡ ವುಮೆನ್ ಹಾಸ್ಟೆಲ್ನ ತೆರೀತಾರಂತೆ. ಅಂದರೆ ಪ್ರತಿ ಜಿಲ್ಲೆಗೂ ಕೂಡ ವುಮೆನ್ ಹಾಸ್ಟೆಲ್ನ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಐದನೇ ಘೋಷಣೆನ ಮಾಡಿದ್ದಾರೆ. ಈ ಐದು ಘೋಷಣೆಗಳನ್ನು ಕೂಡ ಕಾಂಗ್ರೆಸ್ ಏನಾದರೂ ಆಡಳಿತಕ್ಕೆ ಬಂತು ಅಂದರೆ ಮಾತ್ರನೇ ಜಾರಿಗೆ ತರ್ತಾರೆ. ಇವಾಗ ಏನು ಪ್ರೆಸೆಂಟು ನೀವು ನಮ್ಮ ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ಮೇಲೆ ಈ ಐದು ಯೋಜನೆಗಳನ್ನ ಜಾರಿಗೊಳಿಸಿದ್ರು, ಅದೇ ರೀತಿ ಇದನ್ನು ಕೂಡ ಮಾಡ್ತಾರೆ. ಈ ಯೋಜನೆಯಿಂದ ನಿಮಗೆ ಯಾವುದಾದ್ರೂ ಹೆಲ್ಪ್ ಆಗುತ್ತೆ, ನಿಮಗೆ ಯಾವ ಸರ್ಕಾರ ಬಂದರೆ ಹೆಲ್ಪ್ ಆಗುತ್ತೆ ಅನ್ನೋದನ್ನು ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಹಾಗೆ ನಿಮ್ಗೆ ಯಾವುದಾದ್ರೂ ಯೋಜನೆ ಇಷ್ಟ ಆಗಿದ್ದು ಕೂಡ ಆ ಯೋಜನೆ ಬಗ್ಗೆಯೂ ಕೂಡ ಕಮೆಂಟ್ ಮಾಡಿ. Thank you.